ಒಂದು ವೇಳೆ ಪಶ್ಚಿಮ ದಿಕ್ಕಿನಲ್ಲಿ ಹುಟ್ಟಿದರೆ ಹುಟ್ಟಬಹುದು.
ಹುಟ್ಟಿದರೆ ಹುಟ್ಟಲಿ, ನಂಗನ ಮಾಡದು ಯಮತನಯ.
ಕಲಾಕರಣ, ನಿತ್ತೀವಿ ಪರ್ವತಗಳು ಚಲಿಸಿದರೆ ಚಲಿಸಬಹುದು.
ಎಲ್ಲ ಧರ್ಮಜ.
ನೀರಿನಲ್ಲಿ ಹುಟ್ಟುವ ಕಮಲವು ಒಂದು ವೇಳೆ ಕಲ್ಲಿನ ಮೇಲೆ ಹುಟ್ಟಿದರೂ ಹುಟ್ಟಬಹುದು.
ಇಲ್ಲಿ ಇಲ್ಲಂದವರು ಯಾರು ಧರ್ಮಜ?
ಕರ್ಣ, ಧಗಧಗಿಸಿ ಪ್ರಜ್ವಲಿಸುತ್ತ ಉರಿಯುವ ಬೆಂಕಿಯು ಒಂದು ವೇಳೆ ತನ್ನಷ್ಟಕ್ಕೆ ತಾನೇ ತಣ್ಣಗಾದರೂ ಆಗಬಹುದು.
ಎಲ್ಲ ಯಮತನಯ.
ಜಲಾಕರ್ಣ, ಆದರೆ ಈ ಸತ್ಯವಂತನಾದ ಧರ್ಮರಾಯನ ಮನಸ್ಸು ಎಂದಿಗೂ ಬದಲಾಗಿಸಿಕೊಳ್ಳಲಾರದು.
ಎಲ್ಲ ಧರ್ಮಜ. ಆದರೆ
ಜಲಾಕರ್ಣ, ಇಂಥ ಸನ್ಮಾರ್ಗದಿಂದ ನಡೆಯುವ ಧರ್ಮರಾಯನಿಗೆ ಎಲ್ಲ ದುಷ್ಟನೆಂದು ನೀನು ಮಾತನಾಡಿದೆಯಲ್ಲ,
ಎಲ್ಲ ಧರ್ಮಜ, ಸರ್ವತವಾಗಿ ಮಾತನಾಡುವರು ಯಮತನಯ.
ಇಂಥ ಮಾತುಗಳು ನಿನ್ನ ಬಾಯಿಂದ ಬರಬೇಕಾದರೆ
ನನ್ನ ಬಾಯಿಯಿಂದ ಬರಬೇಕಾದರೆ
ಈ ಧರ್ಮರಾಯನು ಮಾಡಿದ ಕರ್ಮವು ಇಲ್ಲಿಗೆ ನಿವಾರಣೆಯಾಯಿತೆಂದು ತಿಳಿಯಬೇಕು. ಜಲಾಕರ್ಣ,
ಎಲ್ಲ ಯಮತನಯ,
ಈಗ ಎನ್ನಂ ಯುದ್ಧಕ್ಕೆ ಬಾ ಎಂದು ನೀನು ಕರೆದರೆ
ಸರ್ವತವಾಗಿ ಕರೆಯುವರು ಯಮತನಯ.
ನಿನ್ನಂತ ಮೂರ್ಖನನ್ನು ನಾನು ಎಂದಿಗೂ ಯುದ್ಧ ಮಾಡಲಾರೆನು ಪೋರ ಗಡಿ ಧರ್ಮರಾಯನ ಬಂದ ನಿನ್ನ ಭೀಕರ.
ಹೊರಗೆ ಹೊರಗೆ ಧರ್ಮಜ, ನೀನ್ಯಾವ ಧರ್ಮವಂತ ನೀತಿವಂತ ಎಂದು ಜನರನ್ನು ಸನ್ಮಾನಿಸುತ್ತಿರುವರು ಹೇಳಿಯೇ.
ಸತ್ಯದಿಂದ ನಡೆದುಕೊಂಡು ಬಂದ ಕಾಲಕ್ಕೂ ನನ್ನನ್ನು ಧರ್ಮರಾಯನೆಂದು ಹೇಳುವರು.
ಎಲೈ ಯಮತನಯ, ನೀನಂತ ಮಾನವಂತನಾಗಿದ್ದರೆ ಅಪಮಾನಗಳು ಏತಕ್ಕೆ ನಿನಗೆ ಸಂಭವಿಸಿದ್ದವು?
ರವಿನಂದನ, ನನಗೇನು ಅಪಮಾನ ಸಂಭವಿಸಿದವು?
ಏ ಯಮತನಯ, ಕಂಬರು ಹೊಡೆದುಕೊಳ್ಳುವ ಡೋಲಿನಂತೆ ಬಿಡೆ ಮಾತನ್ನು ಮಾಡಿಕೊಂಡು ಬಾಳುವ ಜಾತಕ ತನಗೆ ಈ ಬರಿ ಬಂದಾಟಕ್ಕೆ ನಿಂತು ಯಾಕಕ್ಕೆ?
ರವಿ ತಲೆಯ ನಾನಾದಕ್ಕೆ ಬಂಡಾಟಕ್ಕೆ ನಿಂತವೆಗಳು.
ಎಲೈ ಕಾರಣ ಪುತ್ರನೇ, ನಿನ್ನ ಗುಣಗಾನ ಅರಿಯದರ ಮುಂದೆ ಕಟಕಟ್ಟೆಯನ್ನ ಪುರಾಣಗಳ ಎನ್ನ ಮುಂದೆ ಬಿಚ್ಚಿಗೆಲ್ಲ ಬಂದರೆ ನಾನಿನ್ನ ಬಿಡಬಲ್ಲವೇ?
ರವಿಪುತ್ರನೇ, ಹಾ
ಈ ಕೋಲಿನ ತೋಳಗಳನ್ನು ಬಿಡದೆ ಈ ಕಂಬಕ್ಕೆ ಬಿಡದೆ ನಮ್ಮ ಕೌರವನ ಸನ್ನಿಧಿಗೆ ಕೆಳಬರೇ. ನಿನ್ನ ಮನಸ್ಸಿನ ಬಳಿ ಏನಿದ್ದರೆ ನಮ್ಮ ದುರ್ಯೋಧನ ಮುಂದೆ ಕೇಳು. ಪ್ರೇಮದಿಂದ ನಿನ್ನ ಬಿಟ್ಟರು ಬಿಡಬಹುದು. ಆ ಏತ ಏತಕ್ಕೆ ಪಾಪ ಇದ್ದಕ್ಕೆ ಯಮಪುತ್ರ ಎನ್ನ ಬಿಡುವಲ್ಲ ಈ ರವಿಪುತ್ರ.
ಜನ ಭಂಡಗಣ್ಣನೇ, ಎನ್ನಂ ನೀನು ದುರ್ಗುಣದವನೆಂದು ನೀನು ಮಾತನಾಡಿದೆಯಲ್ಲ,
ಎಲೈ ಯಮತನಯೇ, ಸರ್ವತವಾಗಿ ಆಡುವ ಯಮತನಯೇ,
ನಾನು ಅಂತ ದುರ್ಗುಣದವನಾಗಿದ್ದರೆ ನನ್ನ ರಾಜ್ಯದ ಸಂಪತ್ತನ್ನು ಸೋತು ಹನ್ನೆರಡು ವರ್ಷ ವನವಾಸವನ್ನ ಮಾಡಿ ಕಷ್ಟಪಟ್ಟು ಬಂದಿರುವನಾತಕ್ಕೆ.
ಆಗಿದ್ದರೆ ನಿಮ್ಮ ನಿಮ್ಮ ಕರ್ಮಕ್ಕೆ ನಾನೇನು ಮಾಡುವ ಧರ್ಮಜ?
ಕಲಾಕರಣ, ನಾನಂತ ಘಾತಕ ಗುಣದವನಾಗಿದ್ದರೆ ನೀತಿವಂತನಾದ ದ್ರೌಪದಿಯನ್ನು ಈ ಸಭೆಗೆ ಎಳೆದು ತಂದು ಅವಳನ್ನು ಅಪಮಾನ ಮಾಡುವ ಸಮಯದಲ್ಲಿ ನಾವೈವರು ಶಾಂತಿ ರೀತಿಯಿಂದ ಸುಮ್ಮನೆ ಕುಳಿತುಕೊಂಡಿರುವುದು ಆತಕ್ಕೆ.
ಎಲ್ಲ ಯಮತನಯ, ಆಗಿದ್ದರೆ ಸಮಯದಲ್ಲಿ ನಿಮ್ಮಂತ ಕೈಲಾಗದರು ಸುಮ್ಮನೆ ಕುಳಿತುಕೊಳ್ಳಲು ಇನ್ನೇನು ಮಾಡುವರು ಯಮತನಯ?
ಭಂಡಕರ್ಣನೇ, ಅದೇ ಸಮಯದಲ್ಲಿ ಎನ್ನ ಅನುಜರಾದ ಭೀಮಾರ್ಜುನರು ಸಿಟ್ಟಿಗೆದ್ದ ಸಮಯದಲ್ಲಿ ಅವರಿಗೆ ನಾವು ಉಪಶಾಂತಿಯನ್ನು ಹೇಳಿದನಲ್ಲ.
ಎಲೈ ಧರ್ಮಜ, ಬಲ ಬಲ ಎಲ್ಲ ಯಮತನಯ
ಎಲ್ಲ ಕರ್ಣ, ಕೌರವನಂತೆ ನಾನು ಕೆಟ್ಟ ಗುಣದವನಾಗಿದ್ದರೆ ಈಗ ನಡೆಯುವ ಯುದ್ಧವು ಆಗಲೇ ನಡೆದು ಹೋಗುತ್ತಿತ್ತು.
ಆಗಿದ್ದರೆ
ಎಲ್ಲ ಮೂರ್ಖನೇ, ವಚನ ಭ್ರಷ್ಟನಾಗಬಾರದೆಂಬ ರಾಜ್ಯವನ್ನು ಕಳೆದುಕೊಂಡು ಎಲ್ಲ ತಮ್ಮಂದಿರಾದ ಕೋಪಭರಿತರಾದ ಭೀಮಾರ್ಜುನರನ್ನು ಕೂಡಿಕೊಂಡು ವನವಾಸಕ್ಕೆ ಹೋಗಿ ಕಾಲಾರಣ್ಯ ಮಾಡಿ ಸರಿ ರಾಜರ ಮನೆಯಲ್ಲಿ ಆಳಾಗಿ ದುಡಿದು ಕಷ್ಟಪಟ್ಟು ಬಂದಿರುವನಾತಕ್ಕೆ.
ಎಲೈ ಭ್ರಷ್ಟನೇ,
ಎಲ್ಲ ಕರ್ಣ,
ನಿಮ್ಮ ನಿಮ್ಮ ಕರ್ಮಕ್ಕೆ ನಾವೇನು ಮಾಡುವುದು ಧರ್ಮಜ?
ಇದೇನು ಕೈಲಾಗದ ಮಾತಿಗೇನಲ್ಲ. ವಚನ ಭ್ರಷ್ಟನಾಗಬಾರದೆಂಬ ಮಾತಿಗಾಗಿ ನಾನು ಸತ್ಯ ಸನ್ಮಾರ್ಗದಿಂದ ನಡೆದುಕೊಂಡು ಬಂದೆನು. ಇಂಥ ಸನ್ಮಾರ್ಗದಿಂದ ನಡೆಯುವ ಧರ್ಮರಾಯ ನಿನ್ನನ್ನು ಎಲ್ಲ ಭ್ರಷ್ಟನೆಂದು ನೀನು ಮಾತನಾಡಿದೆಯಲ್ಲ,
ಸರ್ವತವಾಗಿ ಮಾತನಾಡುವ ಯಮತನವೇ,
ಇದು ನಿನಗೆ ಒಳ್ಳೆಯದಾಗುವುದಿಲ್ಲ ನೋಡು.
ಯಾತಕ್ಕೆ ಒಳ್ಳೆಯದಾಗಲ್ಲ?
ಎನ್ನಂ ದುರ್ಗುಣದವನೆಂದು ನೀನು ಮಾತನಾಡಿದರೆ ಕರ್ಣ ಭುವನವನ್ನ
ಓಹೋ ಯಮ ಜಾತನೇ, ನಿನ್ನ ವಿಚಾರವಲ್ಲ ನಾನು ಬಲ್ಲದೋ ಬೇಗನೆ.
ಎಲ್ಲ ರವಿಜಾತನೇ, ನೀನೇನು ಬಲ್ಲಿಯ ಕರ್ಣ?
ಅಂತರಂಗ ಹೇಳಿ ಕೊಯ್ಯುವ ತಮ್ಮಂದಿರು ಇಲ್ಲಿ ಇಲ್ಲವೆಂದು ಎಲ್ಲಿ ನನ್ನ ಪ್ರಾಣ ಅನಾಥವನ್ನು ನಿಶ್ಚಯಿಸಿ ಎನ್ನ ಹೃದಯ ಬಚ್ಚಿ ಮಾಡಿ ಕುಸಿ ಪಡಿಸಲಕ್ಕೆ ಬೇಕಾಗಳನ್ನು ಬೋಧಿಸಲಕ್ಕೆ ಸಾಯಂಕಾಲ ದೂರವನ್ನು ತರಲಕ್ಕೆ ಕರಮುಗಿದು ಬೇಡಿಕೊಳ್ಳಲ್ಲ.
ಹಾ,
ಇದು ನಾರಾಯಣನ ಗುಡಿ ಇದಲ್ಲ.
ಸ್ವಲ್ಪ ತಾಳು ಕರ್ಣ.
ತಲೆಯ ಮೂರ್ಖ, ಭೀಕರದಿಂದ ಘೋರತರವಾಗಿ ಕಂಗೊಳಿಸುವ ರಹಸ್ಯ ಎಂಬುದು ಗೊತ್ತಲ್ಲವೇ?
ಹದಮನೆ. ಹಾ, ಎಲ್ಲ ರವಿತನ.
ತಲೆಯ ಮತನೇ, ಅತಿ ಸಂಕಟ ಬಂದಾಗ ವೆಂಕಟರಮಣ ನೀವೇ ಗತಿಯೆಂದು ಗೋಳಾಡಿದರೆ ಆ ಗತಿಗೆ ಗತಿಪತಿಯ ಪಿತನಿಗೆ ನಿನ್ನ ಪರಿವಣೆ ಎಲೈ ಮತೀರೇ, ಯಬ್ಬನಿಗೆ ಆರ್ಭಟದ ಮುಂದೆ ಚಿಗಿರಿ ಮರಿಗೆ ಪ್ರಾಣ ಬಿಚ್ಚಬೇಡಂತೆ ನಿನ್ನ ಪುರಾಣಗಳ ಎನ್ನ ಮುಂದೆ ಬಿಚ್ಚಿ ಹೇಳ ಬಂದರೆ ನಾನಿನ್ನ ಬಿಡಬಲ್ಲದೇನೆ?
ಹಾ, ಎಲ್ಲ ಈ ಗತಿಗೆ ಹೇಳಲ್ಲ. ಹಾ,
ಎಲೈ ಮೂಡ,
ಎಲ್ಲ ಯದಮ.
ಕಂಡ ಕಚ್ಚ ಕಂಡ ರಂಡಿಗರಂತೆ ಮುಖ ಮಾಡಿಕೊಂಡು ನಿಂತಿರುವ ಯಾತಕ್ಕೆ?
ಹಾ,
ನೀನಂತ ನಿಚ್ಚಲ ಉದರವುಳ್ಳವನಾಗಿದ್ದರೆ ಇಂಥ ಮೋಸಕರ ಕಾಳಗವನ್ನು ಯಾತಕ್ಕೆ ಹಚ್ಚಿಕೊಂಡೆ?
ಯುದ್ಧಕ್ಕೆ ಧರ್ಮ ಯುದ್ಧಕ್ಕೆ ನಿಂತಿರುವಲ್ಲ ಯದಮ.
ಎಲೈ ಮೂರ್ಖ, ನೀನಂತ ಸತ್ಯವಂತನಾಗಿದ್ದರೆ ಮುತ್ತಜ್ಜ ಕಲಿ ಭೀಷ್ಮರಂ ಶಿಖಂಡಿಯನ್ನ ಮುಂದೆ ನಿಲ್ಲಿಸಿ ಯಾತಕ್ಕೆ ಮೋಸ ಮಾಡಿಸಿಕೊಂಡಿದ್ದೆ?
ಎಲೈ ಮೂರ್ಖ. ಹಾ, ಎಲೈ ಯದಮ.
ಎಲೈ ಭಾಮರ, ನೀನಂತ ಸತ್ಯವಂತನಾಗಿದ್ದರೆ ಧನುರ್ವಿದ್ಯೆಯಂ ಮೋಹಿಸಿದ ದ್ರೋಣಾಚಾರ್ಯ ಮರ ಮಾತಿನ ಶಬ್ದದಿಂದ ಯಾತಕ್ಕೆ ಹತಗೊಳಿಸಿದೆ?
ಹಾ, ಎಲೈ ಮೂರ್ಖ.
ಎಲೈ ಭಾಮರ, ಕೈ ಮೇಲಾಗದ ಉಲಿಕೆ ಮೈ ಮೇಲೆ ಬರುವಿಯ? ಇಂಥ ಪ್ರಸಂಗತನ ಬಂದಾಗ ವೈಯಾರತನವನ್ನ ಮಾಡುವುದೊಂದೇ ಬಲ್ಲ. ಎಂದಿಗೂ ಇಲ್ಲದ ಈ ಕೈ ಕರನ ಮೇಲೆ ಇಂಥ ಒಳ್ಳೆಯ ಭಾವನೆ ಹಿಂದೆ ಬಂತು.
ಹಾ,
ಮೂರ್ಖ, ರಥವನ್ನು ಹತ್ತಿರ ರಂಗದಲ್ಲಿ ನಿಂತ ಕಾಲಕ್ಕೆ ಕರ್ಣ ಕರ್ಣ ಎಂದು ಬಣ್ಣದ ಮಾತುಗಳಿಂದ ಬಂಧಿಸಿ ಕರೆದರೆ ನಿನ್ನ ಮಾತಿಗೆ ನನ್ನ ಹೃದಯದ ತಣ್ಣಗಾಗುವುದೇನೋ ಯಮಜಾತನೇ.
ಹನುಮ,
ಈಗ ನಾನು ನಿನ್ನ ಮಾತು ಕೇಳಿ ಕಾಯಕವನ್ನು ಬಿಟ್ಟರೆ ನಂಬಿದ ಕೌರವಾಗಿ ಮಣ್ಣಾಕಿದಂತಾಗುವುದಿಲ್ಲವೇ?
ಆ
ನೀನೇ ತಿಳಿದ ಧರ್ಮನಂದನ, ನಿನಗೆ ಬಗ್ಗೆ ಹುಟ್ಟಿತು ಇಂಥ ದುರ್ಗುಣ.
ಅಹೋ ರವಿಪುತ್ರ,
ಆಹೋ ಯಮಪುತ್ರ,
ಆವನ್ನು ಬಡಿದು ರಣ ಹಂದಿನ ಮುಂದಾಕಿದರೆ ಅಲ್ವೋ ಕರ್ಣ, ಹಾಗಾದರೆ ಹೇಳುವನು ಚೆನ್ನಾಗಿ ಕೇಳು.
ಹಾಕಿದರೆ ಅದೇನು ಚೆನ್ನಾಗಿ ಓ ಯಮತನವೇ.
ಸೂರ್ಯಪುತ್ರನೇ ಸೂರ್ಯನಂದನ, ಬಿಡು ನಿನ್ನ ಮೂರ್ಖತನ. ಎಲ್ಲ ಮನೆ ಚೆನ್ನಾಗಿ ಕೇಳು.
ಕೆಲವು ಚೆನ್ನಾಗಿ
ಧರ್ಮ ಮಾರ್ಗ ತಿಳಿಯದ ನೀನು ಎನ್ನ ನೇಕೆ ಜರಿಯುವೆ. ಎಲ್ಲ ಮೂರ್ಖನೇ, ಚೆನ್ನಾಗಿ ಕೇಳು.
ಕೆಲವು ಅದಮನೇ ಚೆನ್ನಾಗಿ
ಧರ್ಮ ಮಾರ್ಗ ತಿಳಿಯದ ನೀನು ಎನ್ನ ನೇಕೆ ಜರಿಯುವೆ, ಎನ್ನ ನೇಕೆ ಜರಿಯುವೆ ನೀನು, ಬಿಡು ನಿನ್ನ ಗರ್ವವನ್ನು. ಎನ್ನ ನೇಕೆ ಜರಿಯುವೆ ನೀನು, ಬಿಡು ನಿನ್ನ ಗರ್ವವನ್ನು. ಓ ಸೂರ್ಯನಂದನ, ಬಿಡು ನಿನ್ನ ಮೂರ್ಖತನ. ಎಲ್ಲ ಮನೆ ಚೆನ್ನಾಗಿ ಕೇಳು.
ಕೆಲವು ಚೆನ್ನಾಗಿ
ಕರದೋಳು ಖಡ್ಗವ ಪಿಡಿದು ಎನ್ನ ಶಿರವು ತೆರೆಯುವೆನು.
ಸ್ವಲ್ಪ ತಾಳ
ಎರವನು ಕೇಳು.
ಚೆನ್ನಾಗಿ
ಕರದೋಳು ಖಡ್ಗವ ಪಿಡಿದು ಎನ್ನ ಶಿರವು ತೆರೆಯುವೆನು. ಭರಧನಿ ಎಮ್ಮಯ ಮೇಲೆ ಏರಿ ಬರುವೆಯಾನೆ. ಭರಧನಿ ಎಮ್ಮಯ ಮೇಲೆ ಏರಿ ಬರುವೆಯಾನೆ.
ಏರಿ ಬರುವೆಯಾನಿ ಅರಿತು ಮಾತನಾಡುವೆಯ, ಏರಿ ಬರುವೆಯಾನಿ ಅರಿತು ಮಾತನಾಡುವೆಯ, ಸೂರ್ಯನಂದನ ಬಿಡು ನಿನ್ನ ಮೂರ್ಖತನ. ಕಪ್ಪಲಿಗನೇ, ಓಹೋ ರವಿಪುತ್ರನೇ,
ಆಹೋ ಯಮಪುತ್ರನೇ,
ಹಾವನ್ನು ಬಡಿದು ರಣಹತ್ತಿನ ಮುಂದಾಕಿದರೆ ಆ ರಣಹತ್ತೇನಾದರೂ ಹಾವನ್ನು ಕುಕ್ಕಿ ತಿನ್ನುವುದನ್ನು ಬಿಡಬಲ್ಲದೇನು?
ಇಲ್ಲಿ ಯಾರಾದರೂ ಇಲ್ಲವರೇನೋ ಇಲ್ಲಂತರ ಧರ್ಮಜ ಅಲಾ ಧರ್ಮಜ,
ಕಲಾಕರ್ಣ, ನಾನು ನಿನಗೆ ಎಷ್ಟು ನೀತಿ ಮಾತುಗಳನ್ನು ಹೇಳಿದ ಕಾಲಕ್ಕೂ ಕಡೆಗೆ ನಿನ್ನ ಹೊಟ್ಟೆಯೊಳಗಿರುವ ಕೆಟ್ಟ ಗುಣಗಳನ್ನು ಬಿಟ್ಟವನಾಗಲಿಲ್ಲ.
ಸರ್ವತವಾಗಿ ಬಿಡುವುದಲ್ಲ ಯಮಕನೇ.
ಕಲಾಕರ್ಣ, ಎಂದಕ್ಕೆ ನಾನು ದೂತ ಸಭೆಯಲ್ಲಿ ಸೋತ ಸಂಪತ್ತನ್ನು ಹಿಂತಿರುಗಿ ಬರಲೆಂದು ತಕ್ಕ ಲೆಕ್ಕ ಮಾಡಿದವನು ನಾನಲ್ಲ.
ಅಲಾ ಧರ್ಮಜ,
ಈ ಲೆಕ್ಕಕ್ಕೆ ನೀನು ಸಾಕ್ಷಿಯಾಗಿದ್ದೀಯಲ್ಲ. ನಿಮ್ಮ ಲೆಕ್ಕದ ಪ್ರಕಾರ ನಿಮ್ಮ ಸ್ವಾಧೀನವಾಗಿದ್ದ ರಾಜಭಾಗದ ಭಂಡಾರವನ್ನು ಬಿಡು ಎಂದು ಕೋಪದಿಂದ ಮಾತನಾಡಿದನು ಆ ಭಂಡ ಕೌರವನು. ಕಲಾಕರ್ಣ,
ಅಲಾ ಧರ್ಮಜ,
ಇದು ಹಾಗಿರಲಿ, ಆದ್ದರಾಗಬೇಕೇ ಐದು ಗ್ರಾಮವನ್ನಾದರೂ ಕೊಡು ಕಾಲಹರಣ ಮಾಡಲಿಕ್ಕೆ ಎಂದು ಶ್ರೀಕೃಷ್ಣ ಪರಮಾತ್ಮನನ್ನು ಸಂಧಾನಕ್ಕೆ ಕಳಿಸಿದರೆ, ಕೆಲ ಮನೆ, ನನ್ನ ರಾಜ್ಯದೊಳಗೆ ಐದು ಗ್ರಾಮ ಬೇಕೇ, ಒಂದು ಗೋವಿನ ಪಾದದಷ್ಟು ಕೊಡುವುದಿಲ್ಲ ಎಂದು ಉತ್ತರಿಸಿದನಲ್ಲ ಆ ಮೂರ್ಖ ಕೌರವನು.
ಎಲ್ಲ ಭ್ರಷ್ಟರೇ,
ಕಲಾಕರ್ಣ,
ಅಲಾ ಧರ್ಮಜ,
ಇದು ಹಾಗಿರಲಿ,
ಇದು ಆಗಿರಲಿ ಹಾಗಿರಲಿ,
ಜಗದೊಡೆಯನಾದ ಶ್ರೀಕೃಷ್ಣನನ್ನು ಪಾಶದಿಂದ ಕಟ್ಟಿ ಹಾಕಿರೆಂದು ತನ್ನ ಸೈನಿಕರಿಗೆ ಹೇಳಿದನು ಆ ಮೂರ್ಖನಾದ ಕೌರವನು. ಇದರಲ್ಲಿ ಎನ್ನ ತಪ್ಪೇನಿದೆ? ನೀನೇ ತಿಳಿದು ನೋಡು ರವಿನಂದನ, ಮುಂದೆ ಮಾಡಿ ನೋಡು ಮುಂದಿನ ಆಲೋಚನಾ.
ಎಲೈ ಯಮಧರ್ಮನ ಪುತ್ರ,
ಎಲ್ಲ ರವಿಪುತ್ರ,
ಹಸಿದ ಹೆಬ್ಬುಲಿಗೆ ಬಾಯಿಗೆ ಕುತ್ತಾಗುವ ಪುಣ್ಯ ಕೋಟಿ ಎಂಬ ಗೋವೆ ಸುತ್ತಿನ ಹೆಬ್ಬುಲಿಯ ಮನೆ ಪರಿವರ್ತನೆ ಮಾಡಿದಂತೆ ಶಿಲ್ಪಿಯು ಕಗ್ಗಲ್ಲನ್ನು ಕರೆದು ಶಿಲೆಗೆತ್ತಿದಂತೆ ಎಲೈ ಮುಖ, ಸೋದರರಾದ ಕೌರವರಿಗೆ ಸಿರಿ ಸಂಪತ್ತು ಬಿಟ್ಟರೆ ಒಂದು ಪಕ್ಷ ಸತ್ಯ ಧರ್ಮ ನೀತಿಯಿಂದ ನೀವು ಕೌರವ ಪಾಂಡವರೆಂಬ ಸೋದರ ಬಲದಿಂದ ಶ್ರೀರಾಮರಾಜ್ಯವೇನಾದರೂ ಸ್ಥಾಪಿಸಬಹುದಾಯ್ತಲ್ಲ.
ಆ ಎಲೈ ಅದವ, ಹಾ ಎಲೈ ಅದವ,
ಮುಖ ಮುಖ ಎಂದಕ್ಕೆ ಸತ್ಯವಂತನಾದ ಸತ್ಯ ಹರಿಶ್ಚಂದ್ರನ ರಾಜಭೋಗ ಭಾಗ್ಯವನ್ನು ಕಳೆದುಕೊಂಡರೆ ರುದ್ರ ಭೂಮಿಯನ್ನು ಕಾದು ಸ್ವರ್ಗದಲ್ಲಿ ಶ್ರೇಷ್ಠವಾದ ಪದವಿಯನ್ನು ಪಡೆದರೆ ಅದನ್ನ
ಹಾ ಎಲ್ಲ ಹನುಮನೇ,
ನೀನು ಕೌರವ ಪಾಂಡವರೆಂಬ ಸೋದರ ಬಲದಿಂದ ಶ್ರೀರಾಮರಾಜವೇನಾದರೂ ಸ್ಥಾಪಿಸಿದರೆ ಸ್ವರ್ಗದಲ್ಲಿ ಸತ್ಯ ಹರಿಶ್ಚಂದ್ರನಿಗಿಂತ ಉನ್ನತ ಪದವಿ ಏನಾದರೂ ಸಂಪತ್ತು ಬಯಸಲ್ಲ.
ಹಾ ಹಾ ಎಲ್ಲ ಯಮನೇ,
ಎಂಥ ಮಾಹಿತ್ಯಕ್ಕೆ ಮನಸ್ಸು ಕೊಟ್ಟು ಗುರಿ ಹಿರಿಯರನ್ನು, ಸೈನ್ಯ ಸಮೂಹವನ್ನು, ಜಗತ್ತರನ್ನು ತಮ್ಮಕ್ಕೆ ಅಡಿ ಮಾಡಿಕೊಟ್ಟು ಎಂಥ ದುರ್ಗುಣಗಳನ್ನು ಒಳಗೊಳಗೆ ತುಂಬಿಕೊಂಡಿರುವ ಪಾಮರ ನೀನು ರಾಜ್ಯದ ಸಂಪತ್ತಿಗೆ ಆಸೆಪಟ್ಟು ರಾಜ್ಯವನ್ನು ಮರಳಿ ಬರುವುದೆಂದು ಭಯಪಟ್ಟು ಹೆಂಡತಿಯಾದ ದ್ರೌಪದಿಯನ್ನು ಪಣಕ್ಕಿಟ್ಟು ದೂತವನ್ನು ಆಡಿಕೋತೆ.
ಹಾ ಎಲ್ಲ ಯಮನೇ,
ಈ ಲೋಕದಲ್ಲಿ ಇಂಥ ಕೃತ್ಯವನ್ನು ಯಾರಾದರೂ ಮಾಡವರೇನೋ ತಿರುಗೇಡಿ ಸಾರಿಗಳ ಕಣ್ಣು ಕೊಟ್ಟಂತ ಸಕಲ ಗುಣ ಸಂಪನ್ನನಾದ ನೀನು ನೀತಿ ಶಾಸ್ತ್ರವನ್ನು ಬೋಧಿಸುವ ಬಂದಿಯ ಯಮಧರ್ಮನ ಪುತ್ರ ಉಚ್ಚನ್ನಾದ ಬಿಡುವುದಲ್ಲ ಈ ಭಾಸ್ಕರನ ಪುತ್ರ.
ಯಮನೇ, ಎಲ್ಲ ಸೂರ್ಯದಂತೆ ಆತನೇ,
ಯವೈ ಯಮ ಸಂಜಾತನೇ,
ಹಾಗಾದರೆ ಹೇಳುವನು ಚೆನ್ನಾಗಿ ಕೇಳು.
ಹಾಗೇನು ತನ್ನಾಗಿಯೋ ಯಮತನಯ
ಎಲ್ಲ ರವಿ ಓಹೋ ರವಿತನನೇ, ಭೀಷ್ಮ ದ್ರೋಣರೆಂಬ ಉರಿಯು ನಂದಿತೆಂಬಷ್ಟರಲ್ಲಿ ಜ್ವಾಲೆ ಎದ್ದು ಮತ್ತೆ ಉರಿಯುತ್ತೆಂಬಂತೆ ಬೆರಳು ಎಡವಿ ಬಿದ್ದಂತೆ ಮೊದಲಿನಿಂದ ಕಡೆಯವರೆಗೂ ದುಃಖ ಅಗ್ನಿಯೊಳಗಿತ್ತು. ನಾನು ಮಗ್ನನಾಗಿ ಹೋದೆನು. ಎಲ್ಲ ಕರ್ಣ,
ಎಲ್ಲ ಯಮತನಯ,
ಅಡವೆಯೊಳು ಜನಿಸಿದರು ಪಾಂಡುರಾಯನನ್ನು ಅಗಲಿ ನಾವೈವರು ಕಾಡಿನೊಳು ಗೋಳಾಡಿ ಕಷ್ಟಪಟ್ಟರು. ನುಡಿದ ಮಾತು ನಾವು ನಡೆಸಿದೆವು. ಎಲ್ಲ ರವಿಪುತ್ರನೇ, ನಿನ್ನಂತೆ ಬಂದ ಕೌರವನ ಚಾಕರಿಯನ್ನು ಮಾಡಿಕೊಂಡ ಬಿದ್ದ ಕರ್ಣನಂದೆಯನ್ನು ತಿಳಿದುಕೊಂಡು ಏನು ಮೂರ್ಖ ಮಾಡಿದರು ಎನ್ನುವ ತರ್ಕ.
ಎಲೈ ಯಮಪುತ್ರನೇ, ಎಲೈ ಧರ್ಮಜ,
ಕರ್ಣ,
ನೀನು ಹೇಳುವ ಮಾತು ಹೊಸ ಪ್ರದೇಶದಲ್ಲಿ ನಿಜವಾಗಿ ನೋಡಿದರೆ ಪಾಂಡುರಾಯನು ಧೃತರಾಷ್ಟ್ರನು ಉಭಯರು ಏಕೊದ್ದಾರೆ.
ಹಾ
ಪಾಂಡುರಾಯನ ಮಕ್ಕಳಾದ ನಾವೇ ಧೃತರಾಷ್ಟ್ರನ ಮಕ್ಕಳಾದ ಕೌರವರು ಎಂಬುದು ನಮಗೆ ತಿಳಿದಿರುವುದು, ನಿರ್ಣಯವಾಗಿರುವುದು ತಿಳಿಯಿತು.
ಹಾ
ಎಲೈ ಧರ್ಮಜ, ನಾನೀಗ ನಿಮ್ಮ ಕಡೆಗಾಗಿ ಕೌರವನ ಗೋಣು ಮುರಿಯುವುದೆಂದು ಸರಿಯನ್ನು ನಮಗೆ ಬರೇ ಹೊರಗೆ ಈ ಕಡೆ ಕರ್ಣ ಕೌರವನ ಬಂದಿದ್ದಾಯ್ತು.
ಅಲ್ಲ ಕರ್ಣ, ಹಾ
ಈಗ ನಿಮ್ಮ ಜನಕ್ಕಾಡುವ ಒಂದೇ ದಾರಿ. ಕೌರವನ ಪಂಡಿತರಿಂದ ಎಲ್ಲರ ರಕ್ತ ಒಂದಾದೆಯೇ ಅಸ್ತಿತ್ವ ಎನ್ನುವ ಜಗಕ್ಕೆ.
ಹಾ
ಎಲೈ ಯಮಜಾತನೇ,
ಅಲ್ಲ ರವಿಜಾತನೇ,
ಒತ್ತಿ ಒತ್ತಿ ಕಾಯಿಯನ್ನು ಹಣ್ಣು ಮಾಡಿದರೆ ರುಚಿಯಾಗಬಲ್ಲದೆ.
ಹಾ
ಈ ಲೆಕ್ಕದಲ್ಲಿ ಮತ್ತೆ ಮತ್ತೆ ಹೇಳ ಬಂದರೆ ಎನ್ನ ಮನಸ್ಸು ವಿಸ್ತರಿಸಲಾಗದು.
ಹಾ ಅಲ್ಲ ರವಿತನಯ,
ಎಲೈ ಯಮತನಯ, ಎನ್ನ ಬಾಣವನ್ನು ಕಿತ್ತು ನಿನ್ನ ಧನಸ್ಸಿಗೆ ಒತ್ತಿ ಚಕ್ರವನ್ನು ನಿನ್ನದಗೆ ಬಾಣವನ್ನು ಬಡಿದುಕೊಳ್ಳುವಂತೆ ಮಾಡಿ ಎನ್ನಲ್ಲಿಟ್ಟ ಬಾಣವನ್ನು ಅದ ಮಾಡಿ ಗುಡಿ ಸಿಂಗನಿಯಂ ತೀರ್ಥ ನಿನ್ನದವರಿಗೆ ಸ್ವಲ್ಪ ಈ ಧರಣಿಗೆ ನಿನ್ನ ಒಡೆದು ಕೆಡೋಣ.
ಹಾ,
ಕೋಪೋದ್ರೇಕದಂತ ಪಡವಿಯಂ ನಡಿ ಕೋಪೋದ್ರೇಕದಂತ ಪಡೆಯಂ ನಡಿಗಿಸಿಕೊಂಡು ಸೀತ ಸತ್ಯಂತ ಪಡೆದು ಎನ್ನ ಬಾಣಕ್ಕೆ ನಿತ್ತರಿಸಿಕೊಳ್ಳ ಪುತ್ರ ಹೊರಟು ನೋಡಿ ಮಾತ್ರ.
ಕೆಲ ಮೂರ್ಖನೇ, ಹಾಗಾದರೆ ಹೇಳುವನು ಚೆನ್ನಾಗಿ ಕೇಳು.
ಕೆಲವು ಬಂದನೆ ಆಕೆಯನ್ನು ಚೆನ್ನಾಗಿ ಬಂದ.
ಚಕ್ರಬಿಂಬದ ಕೋಟೆಯನ್ನು ಧ್ವಂಸವಗೈದನು ಎನ್ನ ಮಗನು. ಚಕ್ರಬಿಂಬದ ಕೋಟೆಯನ್ನು ಧ್ವಂಸವಗೈದನು ಎನ್ನ ಮಗನು. ಅಭಿಮಾನಿಗಳ ಗೆಲ್ಲದೆ ನೀ, ಅಭಿಮಾನಿಗಳ ಗೆಲ್ಲದೆ ನೀನು ಏತಕ್ಕೆ ಮಾಡಿದೆ ಮೋಸವನು, ಏತಕ್ಕೆ ಮಾಡಿದೆ ಮೋಸವನು? ಎನ್ನೋಳು ಸಮರವು ಕೈಯ ನೀನು ಹೂಡುವೆಯನ್ನಯ ಬಾಣವನು. ಎನ್ನೋಳು ಸೌರವು ತೋರಿ ನೀನು ಹೂಡುವೆಯನ್ನಯ ಬಾಣವನು. ಉಳಿಸಿಕೊ ನಿನ್ನಯ ಪ್ರಾಣವನು, ಉಳಿಸಿಕೊ ನಿನ್ನಯ ಪ್ರಾಣವನು, ಮುರಿಯುವೆ ನಿನ್ನಯ ಕೈಯ, ಮುರಿಯುವೆ ನಿನ್ನಯ.
ನಯ ಕೌರವ ನಯ. ಎಲ್ಲ ಈನಪುರದ ಕರ್ಣನೇ,
ಎಲೈ ಭಂಡಪುರದವನೇ,
ಬೇವಿನ ಬೀಜವನ್ನು ಬೆಲ್ಲದಲ್ಲಿ ಕಲಿಸಿ ಪನ್ನೀರಾಗಿ ಬೆಳೆಸಿದರೆ ಆ ಬೇವಿನ ಮರದ ವಿಷವೇನಾದರೂ ಹೋಗಬಲ್ಲದೇನು?
ಇಲ್ಲಿ ಯಾರಾದರೂ ಹೋಗುವರು ಅನ್ನುವುದನ್ನು ಧರ್ಮಕ್ಕೆ ಅಲ್ಲ ಗಮತನಯ.
ಕರ್ಣ, ನಾನು ನಿನಗೆ ಎಷ್ಟು ಹೇಳಿದ ಕಾಲಕ್ಕೂ ಬುದ್ಧಿ ಬಾರದು ಹೋಗಿತು. ಬಂಗಾರವನ್ನು ಅಂಗಳದಲ್ಲಿ ಚೆಲ್ಲಿ ಅಂಗಳದಲ್ಲಿರುವ ಕಸವನ್ನು ಮನೆಯೊಳಗಿಟ್ಟುಕೊಂಡರೆ ಆ ಕಸವೇನಾದರೂ ಬಂಗಾರ ಆಗಬಲ್ಲದೇನು? ಎಲ್ಲ ಮೂರ್ಖನೇ, ಎನ್ನ ಮಗನಾದ ವೀರ ಅಭಿಮಾನನು ಚಕ್ರವ್ಯೂಹವನ್ನು ಭೇದಿಸುವ ಸಮಯದಲ್ಲಿ ಅವನ ಮುಂದೆ ಯುದ್ಧ ಮಾಡದೆ ಅಭಿಮಾನನ ಹಿಂದೆ ನಿಂತು ಧನುಸ್ಸು ಮುರಿದವನು ನೀನಲ್ಲವೇನು?
ಎಲೈ ಅಧಮಯ, ದ್ರೋಣರ ಮಾಡ ದ್ರೋಣರ ಕರ್ಮಕ್ಕೆ ಮಾಡಬೇಕಾಯಿತು ಓ ಯಮತನಯ. ಎಲೈ ಯಮತನಯ,
ಅಭಿಮಾನ್ಯನು ನಿನ್ನನ್ನು ಬೈಯುವಾಗ ಒಂದೊಂದು ಮಾತು ಬೈಯುವಾಗ ಆ ಮಾತನ್ನ ಕೇಳಿ ಮುಖವ ಮಂಡಲಕ್ಕೆ ಮೇಲೆ ತೆತ್ತದೆ ತಲೆ ತಗ್ಗಿಸಿ ನಿಂತವನು ನೀನಲ್ಲವೇನು? ಕಲಾಕರ್ಣ,
ಎಲೈ ಯಮತನಯ,
ಎನ್ನ ಮಗನಾದ ಅಭಿಮಾನ್ಯನ ಮುಂದೆ ಇಲ್ಲದ ಪೌರುಷವು ಈ ಧರ್ಮರಾಜನ ಮುಂದೆ ತೋರಿಸುವುದಕ್ಕೆ ಬಂದಿಯಾ?
ಸಹಜವಾಗಿ ತೋರಿಸುವರು ಯಮತನಯ.
ಇಗೋ ನೋಡು, ಎನ್ನ ರಥವನ್ನು ಹತ್ತುವೆ, ಎನ್ನ ವರ್ತನೆಗೆ ಒಳಗಿರುವ ಬಾಣವನ್ನು ಹೂಡಿ ಹೊಡೆಯುವನು. ಈ ಬಾಣದ ಆರ್ಭಟಕ್ಕೆ ತಡೆಯುವ ಪ್ರಾಣ ನಿನಗಿಲ್ಲ ಕರ್ಣ, ಈಗ ಉಳಿಯಲಾರದು ನಿನ್ನ ಪ್ರಾಣ.
ಸತ್ತ ಗುಣಗಳನ್ನು ಹೊಟ್ಟೆಯೊಳಗೆ ತುಂಬಿಕೊಂಡಿರುವ ದೂತ ಧರ್ಮದ ಕೇಳು.
ಅದೇನು ಚೆನ್ನಾಗಿ ಹೇಳು ಕರ್ಣ.
ಪೂರ್ವದಿಂದಲೇ ಕೌರವನಿಗೆ ಭೀಮನಿಗೆ ಅಜಾರಿಗಳು ಅಜಾರಿಗಳು ಮೊದಲಿನಿಂದಲೇ ಈ ಕಲಿಕರನಿಗೆ ಆ ಹತ್ತಿರ ವೈರಾಗಿದರೆ ತತ್ಕಾಲದಲ್ಲಿ ತತ್ವವನ್ನು ಬಯಸಿದರೆ ಎನ್ನ ಮನ ಹೇಗೆ ಒಪ್ಪುವುದು?
ಹಾ ಹಾ
ಎಲಯ್ಯ ಮತನಯ,
ಹಾ ರವಿತನಯ.
ಬಳಿರೇ ಕಾಗದೊಳಗೆ ನಮ್ಮ ತಡವಿ ಈ ಭೂತಳಕ್ಕೆ ಕೆಡವಿ ಆ ನಂತರದಲ್ಲಿ ಅರ್ಜುನ ಬಲದಿಂದ ಅರ್ಜುನ ಬಿಡದ ರಾಂತಕನಂತೆ ಬಿಡದೆ ಗಾಂಧಿಗತನದಿಂದ ಸೇರಿ ಮಂಡಲದೊಳ ಮೆತ್ತವನ ಕೂದಲನ್ನು ಪಡೆದು ಧನಂಜಯನ ರಥದ ಚಕ್ರಗಳನ್ನು ಆಗುವಂತೆ ಮಾಡಿ ಬಂಡ ಪಾರ್ಥನ ಪುಂಡರೀಕನ ಮುಂದಡಲ ಕೂದಲು ಬಿಡದೆ ಕಂಡ ಕಂಡಂತೆ ಈ ರಣಮಂಡಲದೊಳಗೆ ಯಾವ್ದಾಗಿ
ಹಾ ಇಲ್ಲ ಇಲ್ಲ. ಹಾ
ಎಲೈ ಭಂಡ, ಎನ್ನಂ ದಶಕಡಿಸಿ ಬಿಸಕದಿಂದ ಬಸರು ಸೀಳಿಸ ರಾಸಂಧಾನದಿಂದ ಗುರಿಯಿಟ್ಟು ಹೊರಗೆ ಬಿದ್ದರೆ
ಮೂರ್ಖ. ಹಾ
ಹೂವನಾಲೆಗಳನ್ನು ತೊಡಗಿಸುತ್ತ ದಿಕ್ಕುಗಳೆಲ್ಲ ಯಾಚಿತ್ತ ಆಕಾಶ ಕಾರಣದ ಸೂರ್ಯನ ರಸ್ತೆಯ ಮನಗೊಳಿಸುವಂತೆ ಈಗೋ ಬಂದು ನೋಡಿ ಎನ್ನಯ ಬಾಣ ನಿತ್ತರಿಸಿಕ ನಿನ್ನಯ ಪ್ರಾಣ, ಈಗ ಉಳಿಸಿಕ ನಿನ್ನಯ ಪ್ರಾಣ.
ಎಲ್ಲ ಹನುಮನೇ, ನೀನಾವ ಸೂರ್ಯನಂತ ಈ ಧರ್ಮರಾಯನ ಮುಂದೆ ನೀನು ಜಂಬದ ಮಾತುಗಳನ್ನು ಗೊತ್ತಿಕೊಳ್ಳುವುದಕ್ಕೆ ಬಂದೀಯಾ?
ಎಲ್ಲ ಈ ಭಂಡರೇ ಸ್ವಲ್ಪ ತಾಳ ಭಂಡ.
ಅರ್ಜುನ, ಹಿಂದಕ್ಕೆ ಗಂಧದ ಬಲಂಬ ತೀರ್ಥ ಸೈನ್ಯದ ಗೌರವನನ್ನು ಪಿಚಂಡಿಯನ್ನು ಕಟ್ಟೆಳೆದು ಒಯ್ಯುವಾಗ ಹಾಗೆಲ್ಲದಿತ್ತು ನಿಮ್ಮ ಈ ಪೌರುಷ.
ಎಲ್ಲ ಈ ಧರ್ಮಜ, ನಿನ್ನ ಹೆಂಡತಿಯನ್ನ ಸೀರೆಯನ್ನು ಸೆಳೆಯುವಾಗ ಆಗ ನಿನ್ನ ಮೀಸ ಯಾವ ದೇಶದ ಬೈಗಿಲ್ಲ ಅಡಗಿದ್ದರ ಕೂಡ ಎಲ್ಲ ಈ ಅಮ್ಮ
ಮೂರ್ಖ, ನನ್ನ ಹೆಂಡತಿಯರಾದ ದ್ರೌಪದಿಯನ್ನು ಸೀರೆ ಸೆಳೆಯುವ ನಿನಗೆ ಪೌರುಷವೆಲ್ಲರಿಗಿತ್ತು ಕೇಳಿದ್ಯಾ?
ಸಹಜವಾಗಿ ಕೆಲವರು ಎಂಬ ತನಯ
ಆಗ ಎನ್ನ ಹಡುಗನಾದ ಪಾರ್ಥನಿಗೆ ನೇಮವನ್ನು ಕೊಟ್ಟಿದ್ದರೆ ಆ ಕ್ಷಣದ ನಿನ್ನ ಋಣವನ್ನು ಅಂತರಿಕ್ಷದಲ್ಲಿ ಆರಿಸುತ್ತಿದ್ದೆ.
ಅವನೊಬ್ಬ ಭಂಡನ, ನೀನೊಬ್ಬ ಸಂಡನ.
ಎಲೈ ಮೂರ್ಖ, ಎಲ್ಲದ ಮಾತುಗಳು ಯಾತಕ್ಕೆ ಆಡಿ ನಿನ್ನ ಪೌರುಷವನ್ನು ಕಳೆದುಕೊಳ್ಳಬೇಡ ಮೂರ್ಖನೇ, ಮಾಡಿದರೆ ಏನೋ ಸರ್ಕ ಬೇಗನೆ.
ಎಲ್ಲ ಅಗಮ ಇಲ್ಲಿ ಬದುಕುತ್ತಿರುವ ಮಾತು ನೀನು ಅಥವಾ ನಾನು?
ಎಲೈ ಎಲೈಯಮ್ಮ, ಅದು ಜಾಗೃತದಿಂದ ಯುದ್ಧಕ್ಕೆ ನಿಲ್ಲು.
ಎಲ್ಲ ಗೊತ್ತ? ಅದೇ ಪ್ರಕಾರವಾಗಿ ಯುದ್ಧಕ್ಕೆ ಸಿದ್ಧನಾಗಲ ಬಂಡ. ಬಳಿ ಬಳಿ ಸಾರಥಿ, ಎನ್ನಯ ಪ್ರೀತಿಯ ಬೆಲ ತರ ಎನ್ನ ಪ್ರೀತಿಯ ಬೆಲ ತರಮ ಧರ್ಮರಾಯನ ಮೂರ್ತಿಗೊಳಿಸುವಂತೆ ಮಾಡಿತ್ತು, ಸುದ್ದು ತಪ್ಪುವಂತೆ ಮಾಡಿತ್ತು.
ಭೂಪತಿ. ಹಾ
ಇನ್ನೇದಕ್ಕೆ ಆಲಸ್ಯ?
ಹಾ
ಎಲ್ಲ ಭಾರತ ಎನ್ನಗೆ ತಪ್ಪಿಗೆ ತಾಳವಾಗಿ ಆ ಹುಲ್ಲು ಪಾರ್ಥನ ಕೊಲ್ಲ ಗೋಪಾಲನು ಎಲ್ಲಿ ಅಡಗಿ ಕುಂತಿರುವರು ಏನು?
ಭೂಪತಿ. ಹಾ
ವ್ಯಕ್ತಿಗಳೆಲ್ಲ ಹುಡುಕಿ ಆ ಅರ್ಜುನನ್ ಕೊಲ್ಲುವುದಕ್ಕೆ ಆ ಕೃಷ್ಣ ಅರ್ಜುನ ಜಲ್ ಜಲ್ಲನವಂತೆ ವಾಯುವೇಗಕ್ಕಿಂತ ಮಿಂಚಿರಗಳನ್ನು ನೋಡಿದಂತಾಗ ಸಾರಥಿ ವಾಸಿಸಬೇಕಾಗುತ್ತೆ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ. ಕೃಷ್ಣಾರ್ಜುನ ಕೃಷ್ಣಾರ್ಜುನ
ಎಲ್ಲ ಸಾರಥಿ, ನೋಡಿದೆಯಾ ಈ ಕರ್ಣನ ಮಾಡಿದ ಘಾತಕದ ರೀತಿ?
ದೇವಾ.
ಕರ್ಣನ ಬಾಣಗಳು ಎತ್ತ ಓಡಿದರು ಈ ಶರೀರದ ಒಳಗೆ ಬಂದು ನಾಟಿದವು.
ಹಾ
ಕರ್ಣನ ಬಾಣದ ಹೊಡೆತಕ್ಕೆ ಎನ್ನ ಶರೀರವು ಚುಚ್ಚಿ ಚಿರರಾಗಿ ಈ ರಕ್ತವು ಭೂಮಿಯ ಮೇಲೆ ಪ್ರಹಾರವೂ ಮಾಡಿ ನಿಲ್ಲುವುದಕ್ಕೆ ತತ್ತರ ಪಡದಿಯವು ಈ
ಹೌದು ದೇವ. ಹಾ ಹೌದು ದೇವ. ದೇವ.
ಇನ್ನು ಯಾತಕ್ಕೆ ಆಲೋಚನೆ ಮಾಡಬೇಕು?
ಹಾ
ನನ್ನ ಬಿಡಾರದ ಕಡೆಗೆ ಹೋಗಲು ನಡಿ ಸಾರಥಿ, ರಥವನ್ನು ಬಿಡು ಸಾಕು.
ನಿಮ್ಮ ಇಷ್ಟದಂತೆ ಆಗಲಿ ದೇವ. ಬಾಬಾ ಅರ್ಜುನ, ಕೃಷ್ಣ ಕೃಷ್ಣ ಕೃಷ್ಣಾರ್ಜುನ.
ಬರ್ರಿ ಬರ್ರಿಪ್ಪ.